Our hearts beat to the city streets. We began to feel the fire. We rise like tall buildings as the chemicals they take us higher. The night's young, it has just begun. As she puts her hand in mine. We wanna chase the
Hello, good morning, welcome back to the channel Krupa Malnad. ನಾನು ಕೃಪಾ. ಟೈಮು 6:30 ಏನೋ ಆಯಿತು. ನಮ್ಮನೆಯವರು ಜಸ್ಟ್ ಊರಿಗೆ ಹೋದ್ರು. ಇವತ್ತು ಬೆಳಗ್ಗೆ ಬೇಗ ಬೆಳಕು ಹರಿದಿತ್ತು. ನಮ್ಮನೆಯವ್ರು ಹೋಗ್ಬಿಟ್ಟಿದ್ರೆ ಅಷ್ಟು ಕತ್ಲೆ ಕತ್ಲೆ ಅಂತ ಅನ್ನಿಸ್ತಿರ್ಲಿಲ್ಲ. ನಿನ್ನೆ ಎಲ್ಲ ಒಂಥರ ಮೋಡ ಮೋಡ ಥರ ಅನ್ನಿಸ್ತಾ ಇತ್ತು. ಸೋಲಾರಲ್ಲಿ ನೀರು ಕೂಡ ಕಾದಿರಲಿಲ್ಲ, ತಣ್ಣಗಿತ್ತು ನೀರು. ಇವತ್ತು ಅಷ್ಟೇ, ಬೆಳಗ್ಗೆ ಮುಖ ತೊಳೆಯೋಕ್ಕೆ ಆಗ್ತಿರ್ಲಿಲ್ಲ, ಆ ಥರ ತಣ್ಣಗಿತ್ತು. ಹೊರಗಡೆ ಕೆಲಸ ಎಲ್ಲ ಮುಗೀತು, ರಂಗೋಲಿ ಹಾಕಿಲ್ಲ. ತುಂಬ ನೀರು ಮುಟ್ಟಿದ್ನಾಲ್ ಒಂದಷ್ಟು ಗಿಡಗಳಿಗೆ ನೀರು ಹಾಕಿ ಬಂದೆ. ಕಾಂಪೌಂಡಿಂದ ಹೊರಗಿರೋ ಗಿಡಗಳಿಗೆ ನೀರೇ ಹಾಕ್ತಿಲ್ಲ. ಅದೇನಾಗಿದೆ, ಪೈಪು ಒಡೆದೋಗ್ಬಿಟ್ಟಿದೆ. ಅದು ಸರಿ ಮಾಡಿಕೊಡಿ ಮಾಡಿಕೊಡಿ ಅಂತೀನಿ. ಇದನ್ನು ಅದೇನೋ ಒಂದು ಬರುತ್ತೆ, ಅದನ್ನು ಹಾಕ್ತಾರೆ. ಇಲ್ಲಾಂದರೆ ಒಂದೆರಡು ಕಡೆ ಗಮ್ ಟೇಪ್ ಹಾಕಿದ್ದಾರೆ. ಅದು ತುಂಬ ವರ್ಷದ್ದು, ಈ ಮನೆ ಕಟ್ಟಬೇಕಿದ್ರೆ ತೊಗೊಂಡಿದ್ದ ಏನೋ, ಅದು ಅಲ್ಲಲ್ಲಲ್ಲಿ ಅವಾಗವಾಗ ಪ್ಯಾಚ್ ಆಗುತ್ತೆ. ಅದನ್ನು ಸರಿ ಮಾಡಿಕೊಡಿ ಅಂದೆ. ನಿನ್ನೆಯಿಂದ ನೀರೇ ಬಿಟ್ಟಿಲ್ಲ ನನ್ನ ಗಿಡಗಳಿಗೆ. ಅದು ಹೊರಗಡೆ ಇರೋ ಕಾಂಪೌಂಡ್ ಹೊರಗಡೆ ಇರೋ ಗಿಡಗಳಿಗೆ ಒಂದಷ್ಟು ನೀರು ಬಿಟ್ಟು ಬಂದೆ. ಈಗ ಹೊರಗಡೆ ಎಲ್ಲ ಕ್ಲೀನ್ ಮಾಡಿ ಬಂದೆ. ರಂಗೋಲಿ ಒಂದು ಹಾಕಬೇಕು, ತುಂಬ ಚಳಿ ಇದೆ. ಯಾಕೋ ನೀರು ಕುಡಿಯೋಣ ಅಂತ ಅನ್ನಿಸ್ತು, ಬಿಸಿ ಬಿಸಿ ನೀರು ಕುಡಿಯೋಣ ಅಂತ. ನೋಡ್ಬೋದು ಬೆಳಕು ಹರಿದಿದೆ ನೋಡಿ. 6 ಗಂಟೆ ಆಗಿ, ಸಾರಿ, ಹಾಂ 6 ಗಂಟೆ ಆಗಿರ್ಬೋದು ಈಗ, 7 ಗಂಟೆ ಆಗಿರ್ಬೋದು. ತಿಂಡಿ ಬಂದು ಇವತ್ತು ಏನು ದೋಸೆ. ಮರ್ತೋಗ್ಬಿಡುತ್ತೆ ಒಂದೊಂದ್ಸಲ. ಏನಾಗುತ್ತೆ ಗೊತ್ತಾ, ಒಂದೊಂದ್ಸಲ ಯಾರಾದರೂ ಫೋನ್ ಮಾಡಿದಾಗ ಏನು ತಿಂಡಿ ಅಂತಾರಲ್ಲ, ತಿಂಡಿ ತಿಂದಿರ್ತೀವಿ, ಎಲ್ಲ ಆಗಿರುತ್ತೆ, ತಿಂಡಿ ಮರ್ತೋಗಿರುತ್ತೆ. ಆಮೇಲೆ ನಾನು ಒಂದೊಂದ್ಸಲ ನಂಗೆ ಏನು ಬಾಯಿಗೆ ಬರುತ್ತೋ ಅದನ್ನೇ ಹೇಳ್ಬಿಟ್ಟಿರ್ತೀನಿ. ಆಮೇಲೆ ಅನಿಸುತ್ತೆ, ಅಯ್ಯೋ ಯಾಕೆ ಹಂಗೆ ಆಗುತ್ತೆ, ಮರ್ತೋಗ್ಬಿಡುತ್ತೆ ಅಂತ ಹೇಳಿ. ಏನೋ ಗೊತ್ತಿಲ್ಲ ನನಗೆ, ಚೆನ್ನಾಗಿ ಉಬ್ಬಿದೆ. ನಾನು ನಿನ್ನೆ ಲೇಟ್ ಆಯಿತು ದೋಸೆ, ಅಂದರೆ ನಾನು ನೆನ್ಸೋದು ಕೂಡ ಲೇಟ್ ಆಯಿತು. ನಾನು ದೋಸೆ ಮಾಡಬೇಕು ಅಂತ ಅಂದ್ಕೊಂಡಿರಲಿಲ್ಲ. ನಮ್ಮಲ್ಲಿ ಬಾಣಂತಿಯರಿಗೆ ಇದ್ರ ಹಸಿ ದೋಸೆ ಅಂತೀನಿ ನಾನೊಬ್ಳು, ಎಂಥದ್ದು ಹುಳಿ ದೋಸೆ ಮಾಡಲ್ಲ, ನೀರು ದೋಸೆ ಅಲ್ಲ, ಎಂಥ ಸಿಹಿ ದೋಸೆ ಅಂತ ಮಾಡ್ತಾರೆ. ಅಂದರೆ ರಾತ್ರಿ ನೆನೆಸಿ ಬೆಳಗ್ಗೆ ರುಬ್ಬಿ ಮಾಡ್ತಾರೆ. ನಾನು ಹಾಗೆ ಮಾಡೋಣ ಅಂತ ಅಂದ್ಕೊಂಡೆ, ಮತ್ತು ನಮ್ಮನೆಯವ್ರು ತಿಂತಾರೋ ಇಲ್ಲೋ ಅಂತೇಳಿ ಹೆದ್ರಿ ಕೊನೆಗೆ ಇದನ್ನು ಮಾಡಿದೆ. ಒಂದಿನ ಮಾಡಬೇಕು, ಚೆನ್ನಾಗಾಗುತ್ತೆ ಅದೊಂಥರ. ಅಂದರೆ ಅದು ಮೆತ್ತಗೆ ಬರಲ್ಲ, ಸ್ವಲ್ಪ ಗಟ್ಟಿ ಬರುತ್ತೆ. ಬಾಣಂತಿಯರಿಗೆ ಹುಳಿ ಎಲ್ಲ ಕೊಡಬಾರ್ದು ಅಂತಾರಲ್ವ, ಹಾಗಾಗಿ ರಾತ್ರಿ ಲೇಟಾಗಿ ರುಬ್ಬಿದ್ದೆ, ಉಪ್ಪು ಹಾಕಿನೇ ರುಬ್ಬಿದ್ದೆ, ಚೆನ್ನಾಗಿ ಉಬ್ಬಿದೆ. ಮತ್ತೇನು ಗೊತ್ತಾ, ನಿನ್ನೆ ಒಂಚೂರು ತಿಳಿ ಸಾರು ಮಾಡಿದ್ನ, ಅದೊಂಚೂರು ಉಳಿದಿತ್ತು. ಅದನ್ನು ನಾನೇನು ಮಾಡಿದೆ, ಬಿಸಿ ಮಾಡಿದ್ದೆಲ್ಲ ಅದನ್ನ ಇದ್ರ ಮೇಲೆ ಇಟ್ಟಿದ್ದೆ. ಹಾಗಾಗಿ ಹುಳಿ ಬಂತಿದೆ. ಒಳಗಡೆ ಏನಾಗಿದೆ, ಮೇಲೆ ಮಾತ್ರ ಸ್ವಲ್ಪ ಉಬ್ಬದಂಗಾಗಿದೆ. ಇವತ್ತು ಒಂದು ಸ್ಪೆಷಲ್ ಆಗಿರೋ ಇದು ಮಾಡೋಣ, ಚಟ್ನಿ ಮಾಡೋಣ ಅಂತ ಇದ್ದೀನಿ. ನಾನು ಯಾಕೋ ಗೊತ್ತಿಲ್ಲ, ಯೂಟ್ಯೂಬ್ ನೋಡಿ ನೋಡಿ ಈಗ ಅಡುಗೆ ಮಾಡ್ತಾಯಿದ್ದೀನಿ ನಾನು ಕೂಡ. ಅಂದೇನೆ ಹಿಂಗೆ ನೋಡ್ತಾ ಇದ್ದೆ, ಚಿನ್ನಿ ಅವತ್ತು ಬಂದಾಗ ಮಾಡ್ಕೊಂಡಿದ್ಲು ಅದನ್ನು. ಅವಳೇನೋ ಬೇರೆ ಥರ ಮಾಡ್ಕೊಂಡಿದ್ಲು.
ರುಬ್ಬಿರಲಿಲ್ಲ. ನಾನಿವತ್ತು ರುಬ್ಬಿ ಒಂದು ಟೊಮೆಟೊ ಹಣ್ಣಿನ ಚಟ್ನಿ ಮಾಡೋಣ ಅಂತ ದೋಸೆಗೆ ನಮ್ಮನೆಯವ್ರಿಗೆ ಕೇಳಿದೆ, ಅದಕ್ಕೇ ಹ್ಞೂ ಮಾಡು ಅಂದರು. ಅದ್ರ ಜೊತೆಗೆ ಒಂಚೂರು ಆಲೂಗಡ್ಡೆ ಪಲ್ಯ ಮಾಡ್ತೀನಿ. ಆಲೂಗಡ್ಡೆ ಪಲ್ಯ ಅಂದರೆ ಅವತ್ತು ನಾನೇನು ಅಂದ್ಕೊಂಡೆ, ರಸ ರಸ, ಓ ನಾನು ಇನ್ನೊಂಥರ ಆಲೂಗಡ್ಡೆ ಪಲ್ಯ ಮಾಡ್ತಿದ್ದೆ, ಅದು ಮಾಡೋದು ಮರ್ತೇ ಬಿಟ್ಟೆ ನೋಡಿ. ಈಗ ಬಾಜಿ ಮಾಡ್ತಾಯಿದ್ದೆ, ಖಾರ ಎಲ್ಲ ತಿರ್ಸಾಕಿ ಮಾಡ್ತಾಯಿದ್ದೆ, ಪುಟಾಣಿ ಹಾಕಿ, ನಂಗೆ ಅದು ಮರ್ತೇ ಹೋಗಿದೆ ಈಗ. ಅದು ರಸ ರಸ ಪಲ್ಯ ಕೆಲಸದವರಿಗೆಲ್ಲ ಕೊಡ್ತಿದ್ದೆ ಅಲ್ಲ, ಆ ಥರ ಮಾಡ್ತೀನಿ, ಸಾಕಲ್ಲ ಒಂದೇ ಅಂತ ಇವತ್ತು ಯಾಕೋ ಎರಡೆರಡು ಥರ ಮಾಡಬೇಕು ಅಂತ ಅನ್ನಿಸ್ತಿಲ್ಲ. ಕಾಯಿ ಕೂಡ ಇಲ್ಲ ಈಗ, ಕಾಯಿ ಉಳ್ಕೊಂಡು ಕಾಯಿ ಕೂಡ ತುರ್ಕೊಬೇಕು. ಅದೇ ಆಲೂಗಡ್ಡೆ ತೊಳೆಯೋಣ ಅಂತ ತಗೊಂಡೆ. ಒಂದು ಸ್ವಲ್ಪ ಮಾಡ್ತೀನಿ, ಎರಡನ್ನೂ ನೋಡೋಣ. ಅಲ್ಲ, ಪಲ್ಯ ಬೇಕೇ ಬೇಕು, ಸಂಜೆಗೂ ಬೇಕಾಗುತ್ತಲ್ಲ, ಹಾಗಾಗಿ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, to fly.
ಇದು ನೆನ್ನೆ ಮಧ್ಯಾಹ್ನ ಮಾಡಿರೋ ಅನ್ನ ಕೂಡ ಹಾಗೇ ಇದೆ. ಸ್ವಲ್ಪ ಮಾತ್ರ ಅನ್ನ ಖರ್ಚಾಯಿತು, ಯಾಕಂದರೆ ಮಧ್ಯಾಹ್ನ ನಾನು ನಮ್ಮ ಮನೆಯವರು ಚಪಾತಿ ಮಾಡಿ ತಿಂದ್ವಿ, ಹಾಗಾಗಿ ಅನ್ನ ಖರ್ಚಾಗೇ ಇಲ್ಲ. ತಿಳಿ ಸಾರು ಕೂಡ ಹಾಗೆ ಉಳಿದಿದೆ. ಮಧ್ಯಾಹ್ನಕ್ಕೇನು ಅಂದರೆ ಬೇರೆ ಏನು ಸಾರೆಲ್ಲ ಮಾಡೋದಿಲ್ಲ. ನೋಡೋಣ, ಚಪಾತಿ ಮತ್ತು ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಟೊಮೆಟೊ ಹಣ್ಣಿಂದು ಚಟ್ನಿ ಮಾಡೋಣ ಅಂತ ಇದ್ದಲ್ಲ, ಇದನ್ನು ಯೂಟ್ಯೂಬಲ್ಲಿ ನೋಡಿ ನಾನು ಮಾಡ್ತಾ ಇರೋದು. 2 ಟೊಮೆಟೊ ತೊಗೊಂಡಿದ್ದೀನಿ, ಹಾಗೆಯೇ ಒಂದು ಈರುಳ್ಳಿನ ತೊಗೊಂಡಿದ್ದೀನಿ. ಇದನ್ನು ನಾನು ಹೀಗೆ ಉದ್ದುದ್ದಕ್ಕೆ ಕಟ್ ಮಾಡ್ಕೊತೀನಿ. ಅದು ಹಸಿದಲ್ಲ, ಸ್ವಲ್ಪ ಹುರಿದು ಮಾಡೋ ಅಂಥ ಚಟ್ನಿ ಇದು. ನಾನು ಟೊಮೆಟೊ ಬಜ್ಜಿ ಮಾಡ್ತೀನಿ. ನನಗೆ ಇದು ಚೆನ್ನಾಗಾಗುತ್ತೋ ಇಲ್ವೋ ಅಂತ ಸ್ವಲ್ಪ ಡೌಟ್ ಇತ್ತು, ಆದರೆ ತುಂಬಾ ಚೆನ್ನಾಗಾಗಿತ್ತು. ಚಿನ್ನಿ ಒಂದಿನ ಮಾಡ್ಕೊಂಡಿದ್ಲು, ಅವಳು ಬೇರೆ ಥರ ಮಾಡಿದ್ಲು, ನಂಗೆ ಅದು ಮರ್ತು ಹೋಗಿಬಿಟ್ಟಿದೆ. ಇದು ನಾನು ಯೂಟ್ಯೂಬಲ್ಲಿ ನೋಡಿ ಮಾಡೋದು, ಅದನ್ನು ಮಾಡ್ತಾಯಿದ್ದೀನಿ. ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಹಾಗೆಯೇ ಈರುಳ್ಳಿನ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಆಮೇಲೆ ನನಗೆ ಊರಿಗೆ ಹೋಗಿದ್ದೆಲ್ಲ, ಆ ವಿಡಿಯೋದಲ್ಲಿ ಒಬ್ಬರು ಕೇಳಿದರು, ಒಂದು ನಿಮಿಷ ಇದ್ರದ್ದು ರೆಸಿಪಿ ಶೇರ್ ಮಾಡಿಬಿಡ್ತೀನಿ, ಸಾರಿ. ಹಾಗೆ ಬೆಳ್ಳುಳ್ಳಿ ಹಾಕಿದ್ದೀನಿ, ಹಾಗೆಯೇ ಜೀರಿಗೆ ಹಾಕಿದ್ದೀನಿ, ಸ್ವಲ್ಪ ಕರಿಬೇವು ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನನಗೆ ಅನ್ನಿಸ್ತು ಜೀರಿಗೆ ಬೇಡ ಆಗಿತ್ತು ಅಂತ, ಜೀರಿಗೆನೇ ಫ್ಲೇವರ್ ಜಾಸ್ತಿ ಬರ್ತಾಯಿತ್ತು. ನೀವು ಯಾರಾದರೂ ಮಾಡೋದಿದ್ರೆ ಜೀರಿಗೆನ ಸ್ಕಿಪ್ ಮಾಡ್ಕೊಳ್ಳಿ, ನಿಮಗೆ ಜೀರಿಗೆ ಫ್ಲೇವರ್ ಇಷ್ಟ ಅನ್ನೋರಿದ್ದರೆ ಅದನ್ನು ಕೂಡ ಹಾಕ್ಕೊಳ್ಳಿ. ಅದು ಸ್ವಲ್ಪ ಫ್ರೈ ಆಗ್ತಾ ಇರಲಿ. ಹಾಗೆ ಕೊತ್ತಂಬರಿ ಸೊಪ್ಪು ತುಂಬ ಹಾಳಾದಂಗೆ ಆಗಿತ್ತು, ಅದಕ್ಕೇ ನಾನು ಏನು ಮಾಡಿದೆ ಅಂದರೆ ಟಿಶ್ಯೂ ಪೇಪರಲ್ಲಿ ಸುತ್ತಿ ಇಟ್ಟರೆ ಅದರಲ್ಲಿ ಹೆಚ್ಚಿಗೆ ನೀರಿನ ಅಂಶ ಎಳ್ಕೊಳ್ಳೋದೇ ಇಲ್ಲ. ಅದಕ್ಕೇ ನಾನೇನು ಮಾಡ್ತೀನಿ, ಈ ಥರ ಪೇಪರಲ್ಲಿ ಸುತ್ತಿ ಇಟ್ಟಿದ್ದೆ, ತುಂಬ ದಿನ ಬರುತ್ತೆ. ಇದನ್ನು ನೀವೊಂದು ಬಾಕ್ಸಿಗೆ ಹಾಕಿಟ್ಕೊಂಡ್ರೆ ಕೂಡ ಚೆನ್ನಾಗಿ ಬರುತ್ತೆ. ನಾನು ರಬ್ಬರ್ ಬ್ಯಾಂಡ್ ಹಾಕಿ ಇಟ್ಟಿದ್ದೆ. ಅದೆಲ್ಲ ಚೆನ್ನಾಗಿ ಈರುಳ್ಳಿ ಸ್ವಲ್ಪ ಫ್ರೈ ಆದ ನಂತರ ಅದಕ್ಕೆ ನಾನು ಟೊಮೆಟೊ ಹಾಕಿದ್ದೀನಿ. ಹಾಗೆಯೇ ಸ್ವಲ್ಪನೇ ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕಿದ್ದೀನಿ. ನೀವೇನಾದರೂ ಹುಳಿ ಟೊಮೆಟೊ ಹಾಕಿದ್ದೀರಾ ಅಂದರೆ ಹುಣಸೆ ಹಣ್ಣು ಹಾಕಬೇಡಿ, ಇಲ್ಲ ಅಂದರೆ ಹುಣಸೆ ಹಣ್ಣನ್ನು ಹಾಕಿ. ಇದು ಹುಳಿ ಟೊಮೆಟೊ ಆಗಿರಲಿಲ್ಲ, ಹಾಗಾಗಿ ಟೊಮೆಟೊ ಹಾಕಿದ ನಂತರ ನಾನು ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ, ಬೇಗ ಬೇಯುತ್ತೆ ಅಂತ. ಹಾಗೆಯೇ ಆಲೂಗಡ್ಡೆ ಬಾಜಿ ಮಾಡೋದಕ್ಕೆ ಕೂಡ ನಾನು ಈರುಳ್ಳಿನ ಹೆಚ್ಕೊತಾ ಇದ್ದೀನಿ. ಹಾಂ, ಊರಿನ ವಿಷಯ ಹೇಳ್ತಾ ಇದ್ದೆ ಅಲ್ವಾ, ಇದು ಊರಿಗೆ ಹೋಗೋದಕ್ಕಿಂತ ಮುಂಚಿನ ವೀಡಿಯೋನೇ ಇದು. ಆವಾಗ ಊರಿನ ವೀಡಿಯೋನ ಬೇಗ ಹಾಕೋಣ ಅಂತ ಹಾಗೆ ಹಾಕಿಬಿಟ್ಟೆ. ಹಾಗೆಯೇ ಶ್ರೇಯಿದು ಬರ್ತಡೇ ವ್ಲಾಗ್ಗಳು ಕೂಡ ಬಂತಲ್ವ, ಹಾಗಾಗಿ ಊರಿಗೆ ಹೋದಾಗ ಅಮ್ಮನ್ನ ಯಾಕೆ ತೋರಿಸಲ್ಲ, ತೋರಿಸಿ ಅಂತ ಹೇಳ್ತಾ ಇದ್ದರು. ಯಾಕೆ ತೋರಿಸಲ್ಲ ಅಂದರೆ ಅವರಿಗೆ ವೀಡಿಯೋದಲ್ಲಿ ಬರೋದಕ್ಕೆ ಇಷ್ಟ ಇಲ್ಲ, ಹಾಗಾಗಿ ನಾನು ವೀಡಿಯೋದಲ್ಲಿ ತೋರಿಸೋದಿಲ್ಲ ಅಷ್ಟೇ. ತೋರಿಸ್ಬಾರ್ದು ಅಥವಾ ಆ ಥರದ್ದು ಏನೂ ಇಲ್ಲ. ಕೆಲವೊಬ್ಬರಿಗೆ ಗೊತ್ತಲ್ವ, ಇಷ್ಟ ಇರೋದಿಲ್ಲ. ಹಾಗಾಗಿ ನಾ ಮತ್ತು ಯಾರನ್ನು ನಾನು ಫೋರ್ಸ್ ಮಾಡೋದಿಲ್ಲ. ನಾನೀಗ ಹಳೆ ಮನೆಗೆಲ್ಲ ಹೋದಾಗ ಕೂಡ ವೀಡಿಯೋಗಳನ್ನ ನಾನು ಮಾಡೋದಿಲ್ಲ. ಹಾಗೆಯೇ ನಾನು ಹೋದಾಗ ಚಿಕ್ಕಪ್ಪನ ಮನೆಗೆ ಹೋಗ್ತೀನಿ, ಚಿಕ್ಕಪ್ಪ ನಮ್ಮ ಮನೆಗೆ ಬರ್ತಾನೆ, ಆವಾಗಲೂ ಕೂಡ ನಾನು ಯಾವುದೇ ವೀಡಿಯೋಗಳನ್ನ ಮಾಡೋದಿಲ್ಲ. ನನಗೂ ಇಷ್ಟ ಆಗೋದಿಲ್ಲ. ನನಗೆ ವೀಡಿಯೋದಲ್ಲಿ ಕಂಟೆಂಟ್ ಸಿಗಬೇಕು ಅಂತೇಳಿ ಯಾರಿಗೂ ಇಷ್ಟ ಇಲ್ಲದೆ ಇರೋದು, ಮತ್ತು ನಮ್ಮ ತೀರಾ ಪರ್ಸ್ನಲ್ ವಿಷಯಗಳನ್ನ ಹಂಚ್ಕೊಳ್ಳೋದು ನನಗೆ ಅದು ಇಷ್ಟ ಆಗೋದಿಲ್ಲ. ಹಾಗಾಗಿ ನಾನು ಮಾಡೋದಿಲ್ಲ. ಏನಾದರೂ ಫಂಕ್ಷನ್ ಇದ್ದಾಗ ಹಳೆ ಮನೆಯಲ್ಲಿ ವೀಡಿಯೋಗಳನ್ನ ಮಾಡ್ತೀನಿ. ಗಣಪತಿ ಹಬ್ಬ ಆಗಿರ್ಬೋದು, ಆ ಥರದ್ದೆಲ್ಲ ಇದ್ದಾಗ ಎಲ್ಲರೂ ಇರ್ತಾರೆ, ಮಾಡೋಕ್ಕೆ ಒಂದು ಕಂಟೆಂಟ್ ಕೂಡ ಇರುತ್ತೆ. ಇಲ್ಲ ಅಂದರೆ ನಾನು ಮಾಡೋದಿಲ್ಲ. ನಾನೀಗ ಸುಮ್ಮನೆ ಹಳೆ ಮನೆಗೆ ಹೋದೆ, ಅಲ್ಲಿ ಚಿಕ್ಕಮ್ಮರ ಹತ್ರ ಎಲ್ಲ ಮಾತಾಡ್ತಿರ್ತೀನಿ, ಹಾಗೆ ವೀಡಿಯೋ ಆನ್ ಮಾಡಿಕೊಂಡು ಮಾತಾಡೋದು ನನಗೆ ಅದು ಇಷ್ಟ ಆಗೋದಿಲ್ಲ. ಹಾಗಾಗಿ ನಾನು ಆ ಥರ ಮಾಡೋದಿಲ್ಲ. ಏನಾದರೂ ಅದೇ ಹೇಳಿದೆ ಅಲ್ಲವ, ಏನಾದರೂ ಫಂಕ್ಷನ್ ಇದ್ದಾಗ ಆ ಥರದ್ದು ಏನಾದರೂ ಇದ್ದಾಗ ಮಾತ್ರ ನಾನು ವೀಡಿಯೋಗಳನ್ನ ಮಾಡ್ಕೊತೀನಿ. ಅದು ನಿಮಗೂ ಕೂಡ ನೋಡೋದಕ್ಕೆ ಚೆನ್ನಾಗಿರುತ್ತೆ, ತುಂಬ ಜನರಿಗೆ ಇಷ್ಟ ಆಗುತ್ತೆ. ನಾವು ಫುಲ್ ಫ್ಯಾಮಿಲಿ ಸೇರ್ಕೊಂಡು ಹಬ್ಬ ಆಚರಣೆ ಮಾಡೋದು ಆ ಥರದ್ದೆಲ್ಲ ನಿಮಗೂ ಇಷ್ಟ ಆಗುತ್ತೆ. ನನಗೂ ಕೂಡ ಆ ಥರ ವೀಡಿಯೋ ಮಾಡೋಕ್ಕೆ ಇಷ್ಟ ಆಗುತ್ತೆ. ಸುಮ್ಮನೆ ಈಗ ನಾವು ಮಾತಾಡಿರೋದನ್ನೆಲ್ಲ ಸುಮ್ಮನೆ ನಿಮಗೆ ವೀಡಿಯೋ ಮೂಲಕ ತೋರಿಸೋದು ನನಗೆ ಪರ್ಸ್ನಲಿ ಇಷ್ಟ ಆಗೋದಿಲ್ಲ. ನಿಮಗೆಲ್ಲ ಅರ್ಥ ಆಗಿರುತ್ತೆ ಅಂತ ಅಂದ್ಕೊತೀನಿ. ಮತ್ತು ತುಂಬ ಜನಕ್ಕೆ ನಾನು ಊರಿಗೆ ಹೋಗಿರೋ ವೀಡಿಯೋಗಳು ತುಂಬಾ ಇಷ್ಟ ಆಗುತ್ತೆ. ಎಷ್ಟೊಂದು ಜನ ಕನೆಕ್ಟ್ ಆಗ್ತೀರ. ನಾನು ಅದನ್ನು ಕೂಡ ಹೇಳ್ತೀನಿ, ಅಮ್ಮನ ಗಾರ್ಡನ್ ಚೆನ್ನಾಗಿದೆ ತುಂಬ ಹೇಳ್ತೀರ, ನಂಗೆ ಅವಾಗ ಖುಷಿಯಾಗುತ್ತೆ. ಹಾಗೆ ಅಮ್ಮನಿಗೆ ನಮಸ್ತೆ ಅಂತ ಹೇಳಿ ಅಂತ ಕೂಡ ಹೇಳ್ತೀರ. ಊರಿಂದ ಬರಬೇಕಿದ್ರೆ ನಾನು ಎಷ್ಟು ಊರನ್ನ ಮಿಸ್ ಮಾಡ್ಕೊತೀನೋ ನನಗಿಂತ ಹೆಚ್ಚಾಗಿ ನೀವೆಲ್ಲ ಮಿಸ್ ಮಾಡ್ಕೊತೀರ. ಅದನ್ನು ಕಮೆಂಟಲ್ಲಿ ಕೂಡ ಬರೆದಿರ್ತೀರ.
ಆಮೇಲೆ ಎಷ್ಟೊಂದು ಜನರು ಹೇಳ್ತಾರೆ, ನಾವು ಹಿಂದಿನ ಇದಕ್ಕೆ ಹೋಗಿ ಬಂದ್ವಿ ಅಂತ ಹೇಳ್ತಾರೆ. ಅಂದರೆ ಈಗ ಪ್ರತಿಯೊಬ್ಬರಿಗೂ ಏನು ಗೊತ್ತಾ, ಇವಾಗಿನಕ್ಕಿಂತನೂ ನಾನಂತೂ ಯಾವಾಗಲೂ ನೆನ್ಪು ಮಾಡ್ಕೊಳ್ಳೋದು, ನಮ್ಮ ಕಾಲ ಎಷ್ಟು ಚೆನ್ನಾಗಿತ್ತಲ್ವ, ಹಾಗಿತ್ತು ಹೀಗಿತ್ತು, ಇವಾಗಿನ ಮಕ್ಕಳಿಗೆ ಆ ಥರದ್ದೆಲ್ಲ ಏನೂ ಇಲ್ಲ ಅಂತ ಅಂತೀನಲ್ವ. ಅದೇ ಥರ ನೀವು ಕೂಡ ಅದನ್ನೆಲ್ಲ ಮಿಸ್ ಮಾಡ್ಕೊತೀರ. ಅಟ್ಲೀಸ್ಟ್ ನನ್ನ ಒಂದು ವಿಡಿಯೋದ ಮೂಲಕ ಆದರೂ ನೀವು ಹಿಂದಿನ ನೆನಪು ಆಗಲಿ ಅನ್ನೋ ದೃಷ್ಟಿಯಿಂದ ನಾನು ಕೂಡ ಅದನ್ನು ಶೇರ್ ಮಾಡ್ತೀನಿ. ಹಾಗೆಯೇ ಇದು ಆಲೂಗಡ್ಡೆ ಬಾಜಿ ಮಾಡೋದಕ್ಕೆ, ಅಂದರೆ ನಾನು ತುಂಬ ಸಲ ಇದು ರೆಸಿಪಿ ಕೂಡ ಶೇರ್ ಮಾಡಿದ್ದೀನಿ. ಒಗ್ಗರಣೆಯಲ್ಲಿ ನಾನು ಈರುಳ್ಳಿ ಹಾಗೆ ಸಾಸಿವೆ, ಕರಿಬೇವು, ಬೆಳ್ಳುಳ್ಳಿ ಹಾಕಿದ್ದೆ. ರುಬ್ಬೋದಕ್ಕೆ ನಾನು ಹಸಿಮೆಣಸು, ಆಮೇಲೆ ಸ್ವಲ್ಪ ಕಾಯಿ ತುರಿನ ಹಾಕಿದೆ. ಇದು ಹಸಿ ವಾಸನೆ ಹೋಗೋ ತನಕ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಆನಂತರ ಆಲೂಗಡ್ಡೆ ಸೇರಿಸಿ ಉಪ್ಪು, ಹುಳಿ, ಸ್ವಲ್ಪ ಬೆಲ್ಲ ಹಾಕೋದಿಲ್ಲ ಇದಕ್ಕೆ, ಹಾಕಿದ್ರೆ ಆಲೂಗಡ್ಡೆ ಪಲ್ಯ ಕೂಡ ರೆಡಿ ಆಗುತ್ತೆ. ಚೂರು ಸಾಂಬಾರು ಪುಡಿ ಹಾಕಬೇಕು, ಮರೆತುಬಿಟ್ಟೆ ನಾನು. 2 ಸಾಂಬಾರು ಪುಡಿ ಇದೆ. ಇದು ಯಾಕೆ ಕೆಂಪುಗಿದೆ ಅಂದರೆ ಯಾರೋ ಒಣಮೆಣಸು ಹಾಕಿದಾಗ, ಇದು ತುಂಬ ಹಳೇದಿದು, ಆವಾಗ ನನಗೆ ಸಾಂಬಾರು ಪುಡಿನ ಹಾಕಿ ಕೊಟ್ಟಿದ್ದರು. ಈ ಸಲ ನಾನು ಒಣಮೆಣಸು ಹಾಕದೇ ಇರಬೇಕಿದ್ರೆ ಸಾಂಬಾರು ಪುಡಿನ ಮಾಡಿಸ್ಕೊಂಡಿದ್ದೆ. ಹಾಗಾಗಿ ಅದೊಂಚೂರು ಇದೊಂಚೂರು ಎರಡೂ ಹಾಕ್ತಾಯಿದ್ದೀನಿ. ಅದು ಹೊಸದು ಮಾಡಿಸಿದ್ಮೇಲೆ ಹಳೇದಕ್ಕೊಂಥರ ಬೆಲೆನೇ ಇಲ್ದಂಗೆ ಆಗಿಬಿಟ್ಟಿದೆ, ಅದು ಖರ್ಚೇ ಆಗ್ತಾಯಿಲ್ಲ. ಯಾವಾಗ ಸಾಂಬಾರು ಮಾಡು ಏನಾದರೂ ಮಾಡು, ಬರೀ ಹೊಸ ಸಾಂಬಾರು ಪುಡಿನೇ ಹಾಕ್ತೀನಿ. ಅದು ಮಾಡಿಸಿ ಕೂಡ ಸುಮಾರು ದಿನ ಆದಮೇಲೆ ಅದು ಒಂಥರ ಟೇಸ್ಟು ಘಮ ಎಲ್ಲ ಕಳ್ಕೊಂಬಿಡುತ್ತಲ್ವ, ಹಾಗಾಗಿ ಅದಕ್ಕೇ ನಾನು ಈ ಸಲ ಹೆಚ್ಚಿಗೆ ಮಾಡಿಸ್ಕೊಬಂದಿಲ್ಲ ಅಮ್ಮನ ಹತ್ರ. ಒಂದು 4 ತಿಂಗಳಿಗಾಗಷ್ಟು ಮಾತ್ರ ಮಾಡಿಸ್ಕೊಂಬಂದಿದ್ದೀನಿ. ಮತ್ತು ಇನ್ನೊಂದು 4 ತಿಂಗಳು ಬಿಟ್ಟು ಯಾವಾಗಾದರೂ ಹೀಗೆ ಹೋದಾಗ ಒಂದಿನ ಮಾಡಿಸ್ಕೊಂಡು ಬರೋಣ ಅಂತ ಹೇಳಿ, ಮುಂಚೆ ಎಲ್ಲ 5-6 ತಿಂಗಳಿಗಾಗಷ್ಟು ಮಾಡಿಸ್ಕೊಂಬರ್ತಾ ಇದ್ದೆ. ಇವಾಗ ಆ ಥರ ಮಾಡಿಸ್ಕೊಂಡು ಬರ್ತಾ ಇಲ್ಲ. ಹಾಗೆ ಬಾಜಿ ಕೂಡ ರೆಡಿ ಆಯಿತು. ಯಾಕಂದರೆ ನಾನು ಆಲೂಗಡ್ಡೆ ಪಲ್ಯ ಮಾಡಿದ್ರೆ ನಮ್ಮನೆಯವರಿಗೆ ಕಾಯಿ ಚಟ್ನಿ ಮಾಡಬೇಕಾಗುತ್ತೆ. ಅವ್ರು ಟೊಮೆಟೊ ಕಾಯಿ ಚಟ್ನಿ, ಸಾರಿ, ಟೊಮೆಟೊ ಹಣ್ಣಿನ ಚಟ್ನಿ ತಿಂತಾರೋ ಇಲ್ಲೋ ಅನ್ನೋದು ನನಗೆ ಡೌಟ್ ಇತ್ತು. ಹಾಗಾಗಿನೇ ನಾನು ಈ ಬಾಜಿ ಮಾಡಿದ್ರೆ ಬರೀ ಅವರು ಬಾಜಿಗೆ ತುಪ್ಪ ಹಾಕ್ಕೊಂಡು ತಿಂತಾರೆ. ಹಾಗೆ ಟೊಮೆಟೊನ ನಾನು ಹುರಿದು ಇಟ್ಟಿದ್ದೆ ಅಲ್ವಾ, ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಈ ಥರ ರುಬ್ಬಿದ್ದೀನಿ. ತುಂಬಾ ಚೆನ್ನಾಗಾಗಿತ್ತು. ಸ್ವಲ್ಪ ಬೆಲ್ಲ ಹಾಕಿದೆ ಅಷ್ಟೇ, ಮತ್ತೇನೂ ಇಲ್ಲ. ಖಂಡಿತ ಇದನ್ನು ಟ್ರೈ ಮಾಡಿ. ಆದರೆ ನಾನು ರೆಸಿಪಿ ಹೇಳಿದ್ದು ನಿಮಗೆ ಅರ್ಥ ಆಯಿತೋ ಇಲ್ವೋ ಅನ್ನೋದು ನನಗೆ ಡೌಟ್ ಇದೆ. ಹಾಗಾಗಿ ಅರ್ಥ ಆಗಿದರೆ ಖಂಡಿತ ಅಂದರೆ ಇನ್ನೊಂದು ಸಲ ವೀಡಿಯೋನ ನೋಡಿಬಿಟ್ಟು ಅದನ್ನು ಮಾಡ್ಕೊಳ್ಳಿ. ಯಾಕಂದರೆ ಕೆಲವೊಂದು ಕಮೆಂಟಲ್ಲಿ ರಿಪ್ಲೈ ಮಾಡೋಕ್ಕಾಗೋದಿಲ್ಲ, ಹಾಗಾಗಿ ನೇರವಾಗಿ ವೀಡಿಯೋದಲ್ಲೇ ರಿಪ್ಲೈ ಮಾಡಿಬಿಡೋಣ ಅಂತ ಹೇಳಿ ತುಂಬ ಸಲ ಹೇಳಿದ್ದೀನಿ ಕೂಡ, ಅಮ್ಮನ ಯಾಕೆ ವೀಡಿಯೋದಲ್ಲಿ ತೋರಿಸೋದಿಲ್ಲ ಅನ್ನೋದು ನನ್ನ ಇದು ಅಲ್ಲ ಇದು. ಅವು ಕೆಲವೊಂದು ಸಲ ಅವರ ಭಾವನೆಗಳಿಗೂ ನಾವು ರೆಸ್ಪೆಕ್ಟು ಕೊಡಬೇಕಾಗುತ್ತಲ್ವ, ಹಾಗಾಗಿ ನೀವೆಲ್ಲ ಅರ್ಥ ಮಾಡ್ಕೊತೀರಾ ಅಂತ ಅಂದ್ಕೊತೀನಿ. ನಾನು ಸೋಷಿಯಲ್ ಮೀಡಿಯಾದಲ್ಲಿ ನನ್ನ ಇಷ್ಟ ಇರೋದ್ರಿಂದ ನಾನು ಬಂದಿದ್ದೀನಿ ಹೊರತು ಅವರಿಗೆ ಅದು ಇಷ್ಟ ಇಲ್ಲ. ಹಾಗಾಗಿ ನಾನು ಅವರಿಗೆ ಯಾವತ್ತೂ ಫೋರ್ಸ್ ಮಾಡೋದಿಲ್ಲ ಅಷ್ಟೇ, ಮತ್ತೇನು ಬೇರೆ ಏನೂ ಇಲ್ಲ ಅದರಲ್ಲಿ. ಯಾಕಂದರೆ ಇರೋದಕ್ಕಿಂತ ಇಲ್ಲದೆ ಇರೋದನ್ನು ಕಲ್ಪನೆ ಮಾಡಿಕೊಂಡು ಕಮೆಂಟ್ ಬರೆಯೋರೇ ಜಾಸ್ತಿ ಜನ ಇರ್ತಾರೆ. ಹಾಗಾಗಿ ತುಂಬ ಜನರಿಗೆ ಗೊತ್ತಿರುತ್ತೆ. ಕೆಲವೊಬ್ಬರು ಕ್ಯಾಮ್ರಾ ಶೈ ಇರ್ತಾರಲ್ವ, ಹಾಗೆ ಹಾಗೆ ನಮ್ಮ ಮನೆಯವರು ಕೂಡ ಬಂದರು. ಇವಾಗ ತಿಂಡಿ ತಿಂತಾ ಇದ್ದೀವಿ. ಆಮೇಲೆ ನಾವು ಬಾಳೆಲೆಯಲ್ಲಿ ತಿಂಡಿ ತಿಂತೀವಲ್ವ, ಅದಕ್ಕೆ ಕೂಡ ಒಬ್ಬರು ನನಗೆ ಕಮೆಂಟ್ ಹಾಕಿದರು, ಬಾಳೆಲೆಯಲ್ಲಿ ತಿಂದರೆ ಆರೋಗ್ಯಕ್ಕೆ ಒಳ್ಳೆಯದು ಅಂತ. ಆರೋಗ್ಯಕ್ಕೆ ಒಳ್ಳೆಯದು ಹೌದು, ಹಾಗೆ ಪಾತ್ರೆ ತೊಳೆಯೋದು ಕೂಡ ಉಳಿಯುತ್ತೆ ಅಂತ ನಾನು ಸ್ವಲ್ಪ ನಮ್ಮನೆಯವ್ರ ಹತ್ರ ಬಾಳೆ ಎಲೆನ ತರಿಸ್ಕೊತೀನಿ. ನಮ್ಮನೆಯವ್ರಿಗೆ ಕೇಳಿದೆ ಚಟ್ನಿ ಹೆಂಗಿದೆ ಅಂತ ಹೇಳಿ ಅಂತ, ಪರವಾಗಿಲ್ಲ ಅಂದರು ಅಷ್ಟೇ. ಮತ್ತು ಅವರೇನು ಹೆಚ್ಚಿಗೆ ಏನೂ ಹೇಳೋದಿಲ್ಲ. ನಾನು ತಿಂದೆ, ಟೇಸ್ಟ್ ಹೇಳಬೇಕು, ಅದೇ ನನಗೆ ಕೊಟ್ಟರು, ತಿಂದು ನೋಡು ಅಂತ. ನನಗಿಷ್ಟ ಆಯಿತು, ಒಂಥರ ಹುಳಿ ಹುಳಿ ಸಿಹಿ ಸಿಹಿ ಚೆನ್ನಾಗಿತ್ತು. ಚಿನ್ನಿ ಬಂದಾಗ ಒಂದು ಸಲ ಟೊಮೆಟೊ ಹಣ್ಣಿನ ಚಟ್ನಿ ಮಾಡಿಕೊಡ್ಬೇಕು. ಯಾವಾಗಲೂ ಅನ್ಕೊತೀನಿ ಅವಳು ಬಂದಾಗ ಅದು ಮಾಡಬೇಕು ಇದು ಮಾಡಬೇಕು ಅಂತ, ಬಂದಾಗ ಮಾಡೋಕ್ಕೆ ಆಗೋದಿಲ್ಲ. ಅವು ಬರ್ತವೆ, ಒಂದು 2 ದಿನ 3 ದಿನಕ್ಕೆ ಇರ್ತವೆ, ಏನು ಅಂತ ಮಾಡಿಕೊಡೋದು.
Our hearts beat to the city streets.
ತುಂಬಾ ಚೆನ್ನಾಗಿತ್ತು, ನನಗಂತೂ ತುಂಬಾ ಇಷ್ಟ ಆಯಿತು. ಇಡ್ಲಿಗೆ ಚೆನ್ನಾಗಾಗುತ್ತೆ, ಆಮೇಲೆ ಚಪಾತಿಗೆ ಕೂಡ ಚೆನ್ನಾಗಾಗುತ್ತೆ ಅಂತ ಅನ್ನಿಸ್ತು. ನಾನು ಟೊಮೆಟೊ ಹಣ್ಣಿನ ಚಟ್ನಿಗೆ ತುಪ್ಪ ಹಾಕ್ಕೊಂಡಿಲ್ಲ, ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಂಡೆ. ಆವಾಗ ನನಗಿಷ್ಟ ಆಯಿತು. ನನಗೆ ಸ್ವಲ್ಪ ತುಪ್ಪದಕ್ಕಿಂತ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ತಿನ್ನೋದೇ ಜಾಸ್ತಿ. ನಾನು ಹೆಚ್ಚಿಗೆ ಪಲ್ಯಗಳಿಗೆ, ಆಮೇಲೆ ಕೆಲವೊಂದು ಚಟ್ನಿಗಳಿಗೆಲ್ಲ ನಾನು ಕೊಬ್ಬರಿ ಎಣ್ಣೆನ ಹಾಕ್ಕೊತೀನಿ. ಹಾಗೆ ತಿಂಡಿ ಆಯಿತು. ನಮ್ಮ ಮನೆಯವ್ರಿಗೆ ನುಗ್ಗೆ ಸೊಪ್ಪು ತನ್ನಿ ಅಂತ ಹೇಳಿದ್ದೆ. ನಮ್ಮ ಮನೆಯವರು ನುಗ್ಗೆ ಮರನೇ ತೊಗೊಂಡು ಬಂದಿದ್ದಾರೆ. ಇವಾಗ ನಾವು ಇವಾಗೆಲ್ಲ ತುಂಬ ದಿನ ಆಯಿತು ನುಗ್ಗೆ ಸೊಪ್ಪಿನ ಜ್ಯೂಸ್ ಕುಡಿತಾ ಇದ್ದೀವಿ. ಹಾಗೆ ಅದರ ಮಧ್ಯ ಮಧ್ಯ ನೆಲ್ಲಿಕಾಯಿ ಜ್ಯೂಸನ್ನು ಕೂಡ ಕುಡಿತಾ ಇದ್ದೀವಲ್ವ. ಇದು ತುಂಬ ಒಂಥರ ಹೀಟ್ ಥರ ಅನಿಸುತ್ತೆ. ಹಾಗಾಗಿ ಇದನ್ನು ನಾನು ಎವ್ರಿ ಡೇ ಥರ ಕುಡಿಯೋದಿಲ್ಲ, ವಾರದಲ್ಲಿ ಒಂದು 2ರಿಂದ 3 ದಿನ ಕುಡಿತೀವಿ. ಅದ್ರ ಮಧ್ಯೆ ನಾವು ನೆಲ್ಲಿಕಾಯಿ ಜ್ಯೂಸನ್ನು ಕುಡಿತಿದ್ದೀವಿ. ನನಗೆ ನೆಲ್ಲಿಕಾಯಿ ಜ್ಯೂಸ್ ಕುಡಿಯೋಕ್ಕೆ ಶುರು ಮಾಡಿದಾಗಿಂದ ಹೇರ್ ಫಾಲ್ ಆಗೋದು ಸ್ವಲ್ಪ ಕಮ್ಮಿ ಆಗಿದೆ ಅಂತ ಅನ್ನಿಸ್ತಾ ಇದೆ. ಅಂದರೆ ಹೇರ್ ಫಾಲ್ ಹೆಂಗೆ ಗೊತ್ತಾ, ಒಂದೊಂದು ಸಲ ಜಾಸ್ತಿ ಆಗುತ್ತೆ, ಒಂದೊಂದು ಸಲ ಕಮ್ಮಿ ಇರುತ್ತೆ. ನನಗೆ ಯಾವುದರಿಂದ ಆಗಿದೆ ಅಂತ ನನಗೂ ಕರೆಕ್ಟಾಗಿ ಗೊತ್ತಿಲ್ಲ. ಆ ಹೂವು ಇರೋಂಥದ್ದನ್ನೆಲ್ಲ ನಮ್ಮ ಮನೆಯವರು ಕೊಯ್ಕೊಂಡು ಬಂದಿದ್ದಾರೆ. ಆ ಹೂವಲ್ಲಿ ಮಜ್ಜಿಗೆ ಸಾರು ಮಾಡಬೇಕು. ನಾನು ಊರಿಗೆ ಹೋದಾಗ ನಮ್ಮಮ್ಮ ಮಜ್ಜಿಗೆ ಸಾರು ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ ಅಂತ ಹೇಳಿ ಮಾಡೇ ಕೊಡಲಿಲ್ಲ. ಬರೀ ಹಪ್ಪಳ ಸಂಡಿಗೆ ಬರೀ ಅದೇ ಕೆಲಸ ಆಗಿಬಿಡ್ತು. ನಿಜ ಹೇಳ್ತೀನಿ, ಆ ಸಲ ಹೋದಾಗ ನಾನು ಒಂದು 2 ದಿನ ರೆಸ್ಟ್ ತೊಗೊಂಡು ಬರೋಣ, ಅದೆಲ್ಲ ಮುಗಿಸಿ ಅಂತ ಅಂದ್ಕೊಂಡು ಹೋದವಳು. ಆದರೆ ನನಗೆ ರೆಸ್ಟ್ ತೊಗೊಂಡು ಬರೋಕ್ಕೆ ಆಗಲೇ ಇಲ್ಲ, ಕೆಲಸ ಕೆಲಸ ಥರ ಆಯಿತು. ಹಾಗೆಯೇ ನುಗ್ಗೆ ಸೊಪ್ಪು ತಂದಿದ್ರಲ್ವ, ಅದನ್ನು ತೊಳೆದ್ಬಿಟ್ಟು ಈಗ ಅದ್ರದ್ದು ಜ್ಯೂಸ್ ಕೂಡ ಮಾಡ್ತಾಯಿದ್ದೀನಿ.
Our hearts beat to the city streets. We began to feel the fire. We rise like tall buildings.
ನೋಡಿ, ಏನಾದರೂ ಸ್ಪೆಷಲ್ ಆಗಿರೋದು ಮಾಡಿದ್ರೆ ಖರ್ಚೇ ಆಗಲ್ಲ, ಹಾಗಾಗಿ ನಾನು ಮಾಡೋದಿಲ್ಲ. ಬರೀ ಬಾಜಿ ಹಾಕ್ಕೊಂಡು ತಿಂದರು ಅವರು. ನುಗ್ಗೆ ಸೊಪ್ಪಿನ ಜ್ಯೂಸ್ ಕುಡಿದ್ರು. ಹಾಗೆ ನನಗೆ ಮಂಗ ಎಳ್ನೀರನ್ನ ಕೆಡಗಿತ್ತಂತೆ ತೊಗೊಬಂದಿದ್ರು. ಅದೇ ಹೇಳ್ತಾಯಿದ್ರು, ಮಂಗಗೆ ಒಂದು thanks ಹೇಳು ಅಂತ ಹೇಳಿ. ಅವ್ರು ಜ್ಯೂಸ್ ಕುಡಿದ್ರು, ನಾನು ಒಂದು ಎಳ್ನೀರನ್ನ ಕುಡಿದೆ.
Pull stars from the sky, just two hearts running wild.
Sleep never stop. As we shout from the top, we're gonna be two hearts running wild.
ಸಂಜೆ ನಿನ್ನೆ ಸೊಪ್ಪು ಮಾರ್ತಾ ಇದ್ರಂತೆ, ಅದರಲ್ಲಿ ಸಬ್ಬಸಿಗೆ ಸೊಪ್ಪು ತುಂಬ ಚೆನ್ನಾಗಿತ್ತಂತೆ, ಅದನ್ನು ತೊಗೊಬಂದಿದ್ರು. ಹಾಗೆ ಕೊತ್ತಂಬರಿ ಸೊಪ್ಪನ್ನು ತಂದಿದ್ದರು. ಅದು ಇಟ್ಟರೆ ಇಟ್ಟಂಗೆ ಆಗಿಬಿಡುತ್ತೆ. ಅದಕ್ಕೇ ಹೆಂಗಿದ್ರು ನೆನ್ನೆ ಸ್ವಲ್ಪ ಸಾರಿದೆಯಲ್ಲ, ಅದಕ್ಕೆ ಮಧ್ಯಾಹ್ನಕ್ಕೆ ಸ್ವಲ್ಪ ಪಲ್ಯ ಮಾಡಿಕೊಂಡು ಹಾಗೆ ಬೇಕಿದ್ದರೆ ಒಂದೆರಡು ಇಬ್ಬರು ಒಂದೊಂದು ಚಪಾತಿ ಮಾಡ್ಕೊಳ್ಳೋಣ ಅಂತ ಹೇಳಿ ಸಬ್ಬಸಿಗೆ ಸೊಪ್ಪನ್ನು ಹೆಚ್ಚುತ್ತಾ ಇದ್ದೀನಿ. ಇದಕ್ಕೆ ಹೆಸರು ಕಾಳು ಹಾಕಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನೊಂದು ಸ್ವಲ್ಪ ಮಾತ್ರ ಹಾಕ್ತೀನಿ. ಸಬ್ಬಸಿಗೆ ಸೊಪ್ಪು ಏನು ಗೊತ್ತಾ, ನೀವು ಏನರ ಜೊತೆಗೆ ಹಾಕಿದ್ರೂ ಅದ್ರ ತನ್ನ ಫ್ಲೇವರೇ ಅದರಲ್ಲಿ ಮುಖ್ಯ ಆಗಿಬಿಡುತ್ತೆ. ಬೇರೆ ಯಾವುದ್ರದ್ದು ಫ್ಲೇವರು ಅದ್ರ ಜೊತೆಗೆ ಬರೋದೇ ಇಲ್ಲ. ಅಡುಗೆ ಮನೆ ಏನು ಕ್ಲೀನ್ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಇದನ್ನೆಲ್ಲ ಮಾಡ್ಕೊಳ್ಳೋಣ ಅಂತ. ಹಾಗೆ ನುಗ್ಗೆ ಸೊಪ್ಪು, ನುಗ್ಗೆ ಹೂವಿತ್ತಲ್ವ, ಅದ್ರ ಜೊತೆಗೆ ಇದನ್ನು ಕೂಡ ಒಂಚೂರು ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ಒಂಥರ ಹೆಲ್ದಿ ರೆಸಿಪಿ ಅಂತಲೇ ಹೇಳ್ಬೋದು. ಹೂವಲ್ಲಿ ಮಜ್ಜಿಗೆ ಸಾರು ಮಾಡೋಣ ಅಂತಲೇ ಅಂದ್ಕೊಂಡೆ, ಆಮೇಲೆ ಯಾಕೋ ಬೇಡ ಅಂತ ಅನ್ನಿಸ್ತು. ಪಲ್ಯ ಮಾಡ್ತಾ ಇದ್ದೆ ಅಲ್ಲ, ಅದ್ರ ಜೊತೆಗೇ ಅದನ್ನು ಕೂಡ ಹಾಕ್ತಾಯಿದ್ದೀನಿ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase.
ನಮ್ಮ ಮನೆಯವರು ಸ್ವಲ್ಪ ಒಗ್ಗರಣೆ ಮಜ್ಜಿಗೆ ಮಾಡು ಅಂತ ಹೇಳಿದ್ರು. ಸಾರಿಗೆ ಊಟ ಮಾಡೋಕ್ಕೂ ಆಗುತ್ತೆ, ಹಾಗೆ ಕುಡಿಯೋಕ್ಕೆ ಕೂಡ ಚೆನ್ನಾಗಾಗುತ್ತೆ ಅಂತ ನಾನು ಅದಕ್ಕೆ ಮೊಸರನ್ನ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಕೊನೆಗೆ ನಾನು ಹಾಗೆ ಒಂದು ಈರುಳ್ಳಿ, ಒಣಮೆಣಸು ಅಥವಾ ಹಸಿಮೆಣಸು ಹಾಕಿ ಒಂದು ಒಗ್ಗರಣೆ ಹಾಕೋಣ ಅಂತ. ಪಲ್ಯಕ್ಕೆ ನೋಡಿ ಎಲ್ಲ ರೆಡಿಯಾಗಿದೆ. ಮೊಳಕೆ ಬರ್ಸಿರೋ ಹೆಸರು ಕಾಳು ಕೂಡ ಇದೆ. ನಿನ್ನೆ ಕೂಡ ನಾನು ಚಪಾತಿಗೆ ಬೌಡೆ ಕಾಳು ಹಾಕಿ ಪಲ್ಯ ಮಾಡಿದ್ದೆ, ಅದರಲ್ಲೇ ಒಂದು ಸ್ವಲ್ಪ ಬೇಯಿಸಿದ್ದಿತ್ತು, ಅದರಲ್ಲೇ ಅತ್ಲಾಗೆ ಪಲ್ಯ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಈಗ ನಂದು ಸ್ನಾನ ಕೂಡ ಆಯಿತು, ಎಲ್ಲ ಕೆಲಸ ಆಯಿತು. ಇವಾಗ ಮತ್ತೆ ಅಡುಗೆ ಮನೆಗೆ ಬಂದಿದ್ದೀನಿ. ಒಗ್ಗರಣೆಗೆ ಒಂದು ಬಾಣಲಿ ಇಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕಿದ್ದೀನಿ. ಬೆಳ್ಳುಳ್ಳಿ ಹಾಕಿಲ್ಲ, ನೀವು ಬೇಕಿದ್ದರೆ ಇದಕ್ಕೆ ಬೆಳ್ಳುಳ್ಳಿ ಹಾಕ್ಬೋದು, ಇಲ್ಲ ಇಂಗನ್ನು ಕೂಡ ಹಾಕ್ಬೋದು. ಹಾಗೆಯೇ ಟೊಮೆಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ಅದು ಚೆನ್ನಾಗಿ ಫ್ರೈ ಆಗಬೇಕು. ಅದಾದ ನಂತರ ಅದಕ್ಕೆ ಬೇಯಿಸಿರೋ ಕಾಳು ಹಾಕಿ ಆನಂತರ ಸೊಪ್ಪು ಹಾಕಿ ಪಲ್ಯನ ಮಾಡ್ತೀನಿ. ಹಾಗೆಯೇ ಇದು ಮಜ್ಜಿಗೆ ಒಗ್ಗರಣೆ ಮಾಡೋದಕ್ಕೆ ನಾನು ಚೂರು ಸಾಸಿವೆ, ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ, ಹಾಗೆಯೇ ಈರುಳ್ಳಿ ಹಾಕಿದ್ದೀನಿ, ಸ್ವಲ್ಪ ಜೀರಿಗೆನ ಹಾಕಿದ್ದೀನಿ. ಹಾಗೆ ಇದು ಹಸಿಮೆಣಸು ಹಾಗೆ ಬೆಳ್ಳುಳ್ಳಿನ ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ ಪಲ್ಯಕ್ಕೆ ಅಂತ, ಅದನ್ನೇ ಒಂಚೂರು ನಾನು ಆ ಒಗ್ಗರಣೆ ಮಜ್ಜಿಗೆಗೂ ಕೂಡ ಅದನ್ನೇ ಹಾಕ್ತೀನಿ. ಇಲ್ಲಾಂದರೆ ನೀವು ಹಸಿಮೆಣಸು ಇಲ್ಲಾಂದರೆ ಒಂಚೂರು ಒಣಮೆಣಸು ಹಾಕಿದ್ರು ಕೂಡ ಚೆನ್ನಾಗಾಗುತ್ತೆ. ನಾನು ಮತ್ತೆ ಹೆಂಗಿದ್ರೂ ರುಬ್ಬಿದ್ದೇ ಇತ್ತಲ್ವ, ಅದನ್ನೇ ಹಾಕಿಬಿಡೋಣ ಅಂತ ಅದನ್ನೇ ಹಾಕ್ತಾಯಿದ್ದೀನಿ. ಆದರೆ ಕೊಬ್ಬರಿ ಎಣ್ಣೆನೇ ಹಾಕಿ ಮಾಡಬೇಕು.
ಮಜ್ಜಿಗೆ ಒಗ್ಗರಣೆಗೆ ಚೆನ್ನಾಗಾಗುತ್ತೆ. ಚಿನ್ನಿ ಇದಕ್ಕೆ ಕಡಲೆಬೇಳೆ ಮತ್ತು ಅಂಥದ್ದನ್ನೂ ಹಾಕಿ ಮಾಡ್ತಾಳಂತೆ, ಮೊಸರು ಸಾರು ಅಂತ. ನಾವು ಡೆಲ್ಲಿಗೆ ಹೋದಾಗ ಊರಿಗೆ ಹೋಗಿದ್ಲಲ್ವ, ಆವಾಗ ಅಮ್ಮಂಗೆ ಅದನ್ನು ಮಾಡಿಕೊಟ್ಟಿದ್ಲಂತೆ. ಅಮ್ಮ ಅಂತ ಇದ್ರು, ತುಂಬ ಚೆನ್ನಾಗಿತ್ತು ಕಣೆ, ಚೂರು ಅರಿಶಿನ ಹಾಕಿದ್ಲಂತೆ. ನಾನು ಯಾವಾಗಾದರೂ ಒಂದೊಂದು ಸಲ ಅಡುಗೆ ಅಂದರೆ ಮಾಡ್ಕೋಬೇಕು ಅಂತ ಅನ್ಸಲ್ಲಲ್ಲ, ಆವಾಗ ಆ ಥರ ಮಾಡ್ಕೊತೀನಿ ಅಂತ ಹೇಳಿದ್ರು. ಅಂದರೆ ಮಜ್ಜಿಗೆ ಬದಲು ಮೊಸರು ಹಾಕಿದ್ಲಂತೆ. ಅವಳು ಯಾವತ್ತಾದರೂ ಬಂದಾಗ ಅದು ರೆಸಿಪಿನ ಅವಳ ಹತ್ರನೇ ನಿಮಗೆ ಶೇರ್ ಮಾಡಿಸ್ತೀನಿ. ಯಾಕಂದರೆ ಅವರು ಯಾವುದ್ರಲ್ಲಿ ಯಾರು ಎಕ್ಸ್ಪರ್ಟ್ ಇರ್ತಾರೋ ಅವ್ರ ಹತ್ರನೇ ಮಾಡಿಸ್ಬೇಕು. ನಾವು ಮಾಡಿದ್ರೆ ಗೊತ್ತಾಗಲ್ಲ. ನಾನು ಒಂದು ಸಲ ನೋಡಿದ್ರೆ ಬೇಕಾದರೆ ಮಾಡ್ತೀನಿ, ಆದರೆ ನಾನು ನೋಡಿಲ್ಲಲ್ಲ, ಹಾಗಾಗಿ ನಾನು ಇನ್ನೊಂದು ಸಲ ಅವಳು ಬಂದಾಗ ನಿಮ್ಮ ಜೊತೆ ಅದನ್ನು ಅವಳ ಹತ್ರ ಮಾಡಿಸ್ತೀನಿ. ಹಾಗೆಯೇ ಒಗ್ಗರಣೆ ಕೂಡ ಚೆನ್ನಾಗಿ ಬೆಂದಿತ್ತು. ಈಗ ನಾನು ಅದಕ್ಕೊಂದು ಸ್ವಲ್ಪ ಒಂದೆರಡು ಮುಷ್ಟಿಯಷ್ಟು ಮೊಳಕೆ ಬರಿಸಿರೋ ಹೆಸರು ಕಾಳನ್ನು ಹಾಕ್ತಾಯಿದ್ದೀನಿ. ಅದೇನು ಬೇಗ ಬೆಂದುಬಿಡುತ್ತೆ. ಮತ್ತು ಕಾಳು ತುಂಬ ಬೇಯಬಾರ್ದು, ಸ್ವಲ್ಪ ಒಂದು ಮುಕ್ಕಾಲು ಭಾಗದಷ್ಟು ಬೆಂದರೆ ಚೆನ್ನಾಗಿರುತ್ತೆ. ಆನಂತರ ಅದಕ್ಕೆ ನಾನು ಬೇಯಿಸಿರೋ ಕಾಳುಗಳೆಲ್ಲ ಇರುತ್ತಲ್ವ, ಅದನ್ನು ಕೂಡ ಹಾಕ್ತೀನಿ. ಹಾಗೆಯೇ ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಸ್ವಲ್ಪ ಸಾಂಬಾರು ಪುಡಿನ ಹಾಕಿದ್ದೀನಿ. ಆ ಬೇಯಿಸಿರೋ ಕಾಳನ್ನು ನಾನು ಕೊನೆಗೆ ಹಾಕೋಣ ಅಂತ, ಫಸ್ಟ್ ಇದೆಲ್ಲ ಬೆಂದ ಮೇಲೆ ಅದನ್ನು ಹಾಕೋಣ ಅಂತ. ಖಂಡಿತ ಟ್ರೈ ಮಾಡಿ, ಈ ಪಲ್ಯ ತುಂಬಾ ಚೆನ್ನಾಗಾಗಿತ್ತು. ಇಷ್ಟೇ ಮೊಳಕೆ ಬರ್ಸಿರೋ ಕಾಳು ಹಾಕಿದ್ರೆ ಸಾಕು, ನೀವೇನು ಬೇರೆ ಹಾಕೋದೇ ಬೇಡ. ಜೋಳದ ರೊಟ್ಟಿಗಂತೂ ಸೂಪರಾಗಿರುತ್ತೆ. ನಾನು ಎಲ್ಲೋ ಒಂದು ಸಲ ಖಾನಾವಳಿಲಿ ಈ ಥರ ತಿಂದಿದ್ದೆ, ಹಾಗಾಗಿ ನಾನು ಯಾವಾಗಾದರೂ ತುಂಬ ಅಪರೂಪ ಮಾಡೋದು, ಆದರೆ ಯಾವಾಗಾದರೂ ಒಂದೊಂದು ಸಲ ಮಾಡ್ತೀನಿ. ಅನ್ನ ಮಧ್ಯಾಹ್ನದ್ದೇ ಇತ್ತಲ್ವ ನೆನ್ನೆದೇ, ಅದನ್ನೇ ಸ್ವಲ್ಪ ನಾನು ಹಾಗೆ ಬಿಸಿ ಮಾಡಿದೆ. ಅನ್ನ ಮಾಡಲಿಲ್ಲ ನಾನು. ಇಬ್ಬರಿಗೂ ಎರಡೆರಡು ಚಪಾತಿ ಮಾಡಿದೆ, ಒಂಚೂರು ಅನ್ನ ಊಟ ಮಾಡೋಕ್ಕಾಗುತ್ತೆ ಅಂತ. ಹಾಗೆಯೇ ನಾನು ವ್ಲಾಗ್ನ ಮುಂದುವರಿಸಲೇ ಇಲ್ಲ. ನಾನು ಊಟದ ವ್ಲಾಗ್ ಯಾವಾಗಲೂ ಮರೆಯೋದಿಲ್ಲ, ಈ ಸಲ ಯಾಕೋ ಗೊತ್ತಿಲ್ಲ ವ್ಲಾಗ್ನೇ ಮಾಡ್ಕೊಂಡಿಲ್ಲ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.